ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ ಇವತ್ತಿನ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ದೀಪಾವಳಿ ಹಬ್ಬಕ್ಕೆ ಒಂದು ಪುಟಾಣಿ ಶಾಪಿಂಗ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನೆಲ್ಲ ಶಾಪಿಂಗ್ ಮಾಡಿದೀವಿ ಅನ್ನುವಂಥದನ್ನ ಇವತ್ತಿನ ವಿಡಿಯೋದಲ್ಲಿ ಪುಟ್ಟದಾಗಿ ಸ್ನೇಹಿತರೆ, ನಮ್ದೇನು ದೊಡ್ಡದಾಗೆಲ್ಲ ಶಾಪಿಂಗ್ ಅಂತ ಏನಿಲ್ಲ. ಯಾಕಂದ್ರೆ ಮೊನ್ನೆ ದಸರಾ ಹಬ್ಬಕ್ಕೆಲ್ಲ ಮಾಡಿದ್ವಿ, ಹಾಗಾಗಿ ಸ್ವಲ್ಪ ದಸರಾ ಹಬ್ಬದಲ್ಲಿ ಏನ್ ಇದನ್ ಮಾಡಿದ್ ನಾನು ಶೇರ್ ಮಾಡ್ಕೊಂಡಿಲ್ಲ. ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ದೀಪಗಳು, ಹೊಸ ದೀಪಾವಳಿ ಹಬ್ಬ ಅಂದ್ಮೇಲೆ ಹೊಸ ದೀಪಗಳನ್ನ ತಗೊಂಡ್ ಬರ್ಬೇಕು, ಹಾಗಾಗಿ ತಗೊಂಡ್ ಬರೋಣ ಅಂತೇಳಿ ಹೋಗ್ತಾ ಇರುವಂತದ್ದು. ಹಾಗೇನೆ ಊರಿಂದ ಬಂದು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಇದು ಮಾಡೋಷ್ಟ್ರಲ್ಲಿ ಮಾರ್ಕೆಟಿಗೆ ಹೋಗಿ ಬರ್ಬೇಕಂದ್ರೆ ಆಗ್ಲೇ ಇಲ್ಲ. ಹಾಗಾಗಿ ಆ ಪರವಾಗಿಲ್ಲ, ಹೊಸ ದೀಪಗಳನ್ನ ತಗೊಂಡ್ ಪ್ರತಿ ವರ್ಷ ಅಷ್ಟೇನೆ ಸ್ನೇಹಿತರೆ, ಹೊಸ ದೀಪಗಳನ್ನ ಒಂದು ಜೊತೆ ಆದ್ರೂನು ತಗೊಂಡ್ ಬಂದು ಹಚ್ಬೇಕಂತ ಹೇಳ್ತಾರೆ. ಹಾಗಾಗಿ ಆ ತಗೊಂಡ್ ಬರೋದಿಕ್ಕೆ ಅಂತ ಹೋಗಿರುವಂತದ್ದು. ಹಾಗೇನೆ ವರ್ಷಾನ್ಗಟ್ಲೆ ಆಯ್ತು ಈ ರಿಲಯನ್ಸ್ಗೆ ಹೋಗಿ ಸ್ನೇಹಿತರೆ. ಹಾಗಾಗಿ ಹೋಗ್ ಬರೋಣ ಅಂತೇಳಿ ಅಲ್ಲಾಗ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಪಕ್ಕದಲ್ಲೆಲ್ಲ ದೀಪಗಳು ಹಾಗೇನೆ ಆಕಾಶ ಬುಟ್ಟಿದೆಲ್ಲ ಹಾಕೊಂಡಿರ್ತಾರಲ್ವಾ, ಅಂಗಡಿ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಇಲ್ಲಿ ಸೂಟ್ ಕೇಸ್ಗಳೆಲ್ಲ ನೋಡಿ ಎಷ್ಟ್ ಚಂದ ಇದಾವೆ. ನಂತರ ಹೋಗ್ ಬರೋಣ ಅಂದ್ರೆ ನಮ್ಮ ಯಜಮಾನ್ರಲ್ಲಿ ಏನಿಲ್ಲ, ಇವಾಗ ಡಿ ಮಾರ್ಟ್ ಆಗಿದ್ಮೇಲೆ ಸ್ನೇಹಿತರೆ ಎಲ್ಲವೂ ಸ್ವಲ್ಪ ಬಿದ್ದೋಗಿದಾವ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಡಿ ಮಾರ್ಟ್ ಬರೋದಕ್ಕಿಂತ ಮುಂಚೆ ಇದು ಹಾಗೇನೆ ಬಿಗ್ ಬಜಾರ್ ಅವೆಲ್ಲ ಎಷ್ಟು ಚೆನ್ನಾಗಿ ನಡೀತಿತ್ತು ಅಂದ್ರೆ ಸ್ನೇಹಿತರೆ, ಅದು ಇದು ಬಂದ್ಮೇಲೆ ಎಲ್ಲ ಹೋಯ್ತು ಅಂತಾನೆ ಹೇಳ್ಬೋದು. ಆದ್ರೆ ನಮ್ಮ ಮನೇಲಿ ಕರ್ಕೊಂಡೇ ಹೋಗ್ತಿರ್ಲಿಲ್ಲ. ಅಲ್ಲೇನಿಲ್ಲ ಬಿಡು ಸವಿತಾ, ಏನು ಅಷ್ಟು ದೂರ ಅಂದ್ರೆ ದೂರ ಆಗುತ್ತೆ, ನಮಗೆ ಡಿ ಮಾರ್ಟ್ ಬಂದ್ರೆ ಹತ್ರ ಆಗ್ಬಿಡುತ್ತಲ್ಲ, ಹಾಗಾಗಿ ಸುಮ್ನೆ ಅಲ್ಲಿ ಏನಿಲ್ಲ ಅಂತ. ನನಗೇನಂದ್ರೆ ಸ್ನೇಹಿತರೆ, ರಿಲಯನ್ಸ್ಗೆ ಹೋಗೋದಕ್ಕೆ ಏನಕ್ಕೆ ಇಷ್ಟ ಆಗುತ್ತೆ ಅಂದ್ರೆ, ಇನ್ ನೋಡಿ ನಮ್ಮೂರ್ ಕಡೆ ಹಣ್ಣುಗಳು, ಏಲಕ್ಕಿ ಬಾಳೆಹಣ್ಣು, ಹಾಗೇನೆ ನಮ್ಮ ಊರ್ ಕಡೆ ಸಿಗುವಂತ ತರಕಾರಿಗಳು ಎಲ್ಲ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನನಗ್ ತರಕಾರಿ ತರೋದಕ್ ಹೋಗ್ಬೇಕಂತ ಇಷ್ಟ. ಆದ್ರೆ ನಮ್ಮ ಮನೆಯವ್ರು ಅಲ್ಲಿಗ್ ಬೇಡ ಅಂತಾರೆ, ದೂರ ಆಗುತ್ತೆ ಮತ್ತೆ ಅಲ್ಲೇನ್ ಅಷ್ಟು ಇದಿಲ್ಲ ಅಂತೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಡಿಮಾರ್ಟ್ಗೆ ಹೋಗೋಣ ನಡಿ ಅಂತಾರೆ. ಹಾಗೇನೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಸ್ನೇಹಿತರೆ, ಆಫರ್ ಅಲ್ಲೂ ಇತ್ತು ಇವೆಲ್ಲ. ಆದ್ರೆ ನಮ್ಮ ಮನೆಯವ್ರು ಬಂದ್ಬಿಟ್ಟು ಏನು ಬೇಡ ಸಾಕಿರೋದೆ ಅಂತಂದ್ರು. ಆದ್ರೆ ನನಗೆ ಒಂದು ಯಾವ್ದಾದ್ರು ಒಂದ್ ತಗೊಳ್ಬೇಕಂತ ಇಷ್ಟ ಆಗ್ತಾ ಇತ್ತು ನೋಡಿ ಕಡಾಯಿ. ಹಾಗೇನೆ ಈ ಪ್ಲೇಟ್ ಆದ್ರೆ ಕೊಡ್ಸಿ ಮಾ, ಚೆನ್ನಾಗಿದೆ ತಟ್ಟೆಗಳು, ನನಗೆ ತುಂಬಾ ದಿನದಿಂದ ತಗೊಳ್ಬೇಕಂತ ಆಸೆ ಇದೆ ಅಂದೆ. ಅದಕ್ಕೆ ಅವ್ರು ಹೇಳಿದ್ರು ಇವೇನು ಒರಿಜಿನಲ್ ಅಲ್ಲ, ಅದ್ರಲ್ಲಿ ಅದು ಇದು ಎಲ್ಲ ಸ್ಕ್ರಬ್ ಮಾಡಿ ಆತರ ಎಲ್ಲ ತೊಳಿಬಾರ್ದಂತ ಇದನ್ ಮಾಡಿದ್ರು. ಇದು ಕೋಟಿಂಗ್ ಮಾಡಿದಾರೆ, ಬೇಡ ಊರ್ ಕಡೆ ಹೋದಾಗ್ಲೇನೆ ಕೊಡಿಸ್ತೀನಿ, ಇದು ಬೇಡ ಅಂತೇಳಿ ಅದನ್ನ ಅಲ್ಲಿಗೆ ಬಿಟ್ರು. ಒಂದ್ ಜೊತೆ ತಗೊಳ್ಳೋಣ ಅಂತೇಳಿ ನೋಡಿದ್ವಿ, ಮತ್ತೆ ಬೇಡ ಅಂತೇಳಿ ಬಿಟ್ಬಿಟ್ವಿ. ನಂತರ ಹಾಗೇನೆ ವರ್ಷಾನ್ಗಟ್ಲೆನೆ ಆಯ್ತು ಅಂತೀನಿ ಸ್ನೇಹಿತರೆ. ನಾನು ಇಲ್ಲಿಗೆ ಹೋಗ್ಬಿಟ್ಟು ಒಂದು ಒಂದೂವರೆ ವರ್ಷ ಎರಡು ವರ್ಷ ಹತ್ತತ್ರ ಆಗ್ತಾ ಬಂತೇನೋ ಅನ್ಕೊಳ್ತೀನಿ. ವಾ ಅದಕ್ಕೋಸ್ಕರ ಎಲ್ಲ ಒಂದ್ ರೌಂಡ್ ನೋಡ್ದೆ, ಚೆನ್ನಾಗಿದೆ. ಪ್ಲಾಸ್ಟಿಕ್ ಎಲ್ಲ ತಗೊಳ್ಳೋದು ತುಂಬಾನೇ ಚೆನ್ನಾಗಿದೆ, ತಗೊಳ್ತಿರ್ತಾರೆ. ನಾವೇನಷ್ಟು ನಾನು ಇರೋದೇ ಸಾಕಂತ ಹೇಳ್ಬಿಟ್ಟು ಏನು ತಗೊಳ್ಳೋದಿಲ್ಲ ಸ್ನೇಹಿತರೆ. ಆದ್ರೆ ಸ್ವಲ್ಪ ಬೆಲ್ಲ ಹಾಗೇನೆ ಕಾಳುಗಳು ಅದೆಲ್ಲ ಬೇಕಿತ್ತು, ಅದನ್ನೆಲ್ಲ ತಗೊಂಡು ನಂತರ ಹೊರಗಡೆ ಬಂದ್ವಿ. ಇಲ್ಲಿ ನೋಡಿ ಪಕ್ಕದಲ್ಲೇ ಸ್ನೇಹಿತರೆ ಹಾಕಿರುವಂತದ್ದು ಅಂಗಡಿಗಳೆಲ್ಲ ಪ್ರತಿ ವರ್ಷ ಇಲ್ಲಿ ಹಾಕಿರ್ತಾರೆ, ತುಂಬಾನೇ ಚೆನ್ನಾಗಿರುತ್ತೆ. ಅಷ್ಟು ಕಡಿಮೆಗೂ ಮಾಡ್ಕೊಡ್ತಾರೆ ಸ್ನೇಹಿತರೆ. ಹಾಗೇನೆ ಆಕಾಶ ಬುಟ್ಟಿಗಳು ನೋಡಿ ಎಲ್ರು ತಗೊಂತಾ ಇದ್ರು. ನನ್ ಮಗ ಚಿಕ್ಕವನ್ ಹೇಳ್ತಿದ್ದ, ಅಮ್ಮ ನಾವೊಂದ್ ತಗೊಳ್ಳೋಣಮ್ಮ ಅಂತ ಹೇಳಿ. ಆ ಇದನ್ನ ಏನು ಕೆಲವ್ರು ಹೇಳ್ತಿರ್ತಾರೆ, ಪದ್ಧತಿ ಇದ್ದವ್ರು ಕಟ್ಬೇಕಂತಾನು ಹೇಳ್ತಿರ್ತಾರೆ. ಹ್ಮ್ ಗೊತ್ತಿಲ್ಲ ಸ್ನೇಹಿತರೆ. ಆದ್ರೆ ನಮಗ್ ಮಾತ್ರ ಈಗಿನ ಪರಿಸ್ಥಿತಿ ಈಗ ಇದ್ರಲ್ಲಿ ಸದ್ಯಕ್ಕೆ ಬಾಡಿಗೆ ಮನೆಯಲ್ಲಿ ಇವೆಲ್ಲ ಏನು ಬೇಡ ಅಂತ ನಂದು ಸ್ನೇಹಿತರೆ. ಎಷ್ಟಕ್ಕಿರ್ಬೇಕಾ ಅಷ್ಟಕ್ಕಿರ್ಬೇಕು ಅನ್ನುವಂಥದ್ದು ನನಗೆ ಸ್ವಲ್ಪ ಬಹಳ ಇದು ಆಗ್ಬಿಟ್ಟಿದೆ ಸ್ನೇಹಿತರೆ. ಹಾಗಾಗಿ ಬೇಡ, ಮುಂದೆ ನೋಡೋಣಪ್ಪ ಅಂತೇಳಿ ಬಂದೆ. ಸ್ವಲ್ಪ ದೀಪಗಳು ಇದನ್ನೇ ತಗೊಂಡ್ ಬಂದಿದ್ದಂಥದ್ದು ನೋಡಿ ಸ್ನೇಹಿತರೆ. ಒಂದೂವರೆ ಡಜನ್ ತಗೊಂಡ್ ಬಂದ್ವಿ ದೀಪಗಳು. ನಿಮ್ಗೆ ವಿಡಿಯೋದಲ್ಲಿ ಇನ್ನೊಂದ್ಸಲ ಯಾವಾಗಾದ್ರೂ ಎಷ್ಟು ದೀಪ ಇದೆ ಅಂತ ಶೇರ್ ಮಾಡ್ಕೊಳ್ತೀನಿ ನಾನು. ಮಣ್ಣಿನ ದೀಪಗಳು. ದೊಡ್ಡವನು ಹೇಳ್ತಾ ಇದ್ದ ಮಗ ಬಂದ್ಬಿಟ್ಟು, ಅಮ್ಮ ಈ ದೀಪಗಳೆಲ್ಲ ತಗೊಂಡೋಗಿ ನೀರಲ್ಲಿ ಬಿಟ್ಬಿಡೋಣಮ್ಮ, ಈ ಹೊಸದ್ ಇದೆಯಲ್ಲ ಸಾಕಷ್ಟೇ ಇಟ್ಕೊಳ್ಳೋಣ ಅಂತ. ಆಯ್ತಪ್ಪ ಅಂತ ಹೇಳಿ ಹೇಳ್ತಾ ಇದ್ದೆ. ಅದನ್ನೆಲ್ಲ ಸ್ವಚ್ಛ ಮಾಡಕ್ಕೆಲ್ಲ ತೆಗಿತೀನಲ್ವ, ಅವಾಗ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನಂತರ ಬಂದ್ಬಿಟ್ಟು ಎಷ್ಟು ಚಂದ ಇತ್ತು ಅಂದ್ರೆ ದೀಪಗಳು ಹೊಸದು. ಅವ್ರು ಹೇಳ್ತಾ ಇದ್ರು, ಮೇಡಮ್ ಇದೇ ಹೆಚ್ಚಿಗೆ ಹೋಗಿರೋ ಸೇಲ್ ಆಗಿರೋದು ಈ ಸಲ ತಗೊಳ್ಳಿ ಅಂತೇಳಿ. ಹಾಗಾಗಿ ತಗೊಂಡ್ ಬಂದ್ವಿ. ನಂತರ ನಾನು ಈ ವರ್ಷ ಆ ಧನತ್ರಯೋದಶಿಗೆ ತಗೊಂಡಂತ ಬೆಳ್ಳಿ ಸ್ನೇಹಿತರೆ, ಪುಟಾಣಿ ಲಕ್ಷ್ಮೀ ಕಾಯಿನ್ಸ್ ಸ್ನೇಹಿತರೆ, ಪುಟ್ಟ ಪುಟ್ಟದು. ಆ ನನಗೆ ಆ ತರದ್ದೇ ಬೇಕಿತ್ತು, ದೊಡ್ಡ ಕಾಯಿನ್ಸ್ ಇತ್ತು ಅದು. ಆದ್ರೆ ನಮ್ಮ ಯಜಮಾನ್ರು ಹೇಳಿದ್ರು ದೊಡ್ಡವಿದಾವ್ ಸಹಿತ ಅದು ತಗೊಂಡ್ ಬರ್ಲಾ ಇಲ್ಲ ಚಿಕ್ಕವಿದಾವೆ ಅಂತಂದ್ರು. ನನಗೆ ಇದು ಇದು ಲಕ್ಷ್ಮೀ ಕುಬೇರ ಸೇರೆಲ್ಲ ಇದೆಯಲ್ವಾ, ಅದ್ರೊಳಗಡೆ ಎಲ್ಲ ಹಾಕೋದಿಕ್ಕೆ, ಹಾಗೇನೆ ಕಳಸದೊಳಗಡೆ ಹಾಕೋದಿಕ್ಕೆ ಚಂದ ಇರ್ತವೆ ಪುಟಾಣಿ ಅಂತ ಹೇಳ್ಬಿಟ್ಟು. ಇದು ಮುಂಚೆ ಒಂದಿದೆ ಬೆಳ್ಳಿ ಕಾಯಿನ್ಸ್ ಸ್ನೇಹಿತರೆ, ಆದ್ರೂನು ಇನ್ನೆರಡು ತಗೊಂಡ್ ಬರ್ರಿ, ಆ ಮತ್ತೆ ಪೂಜೆಗೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ತರಿಸ್ಕೊಂಡು, ಒಂದು ಇದಕ್ಕಿಂತ ದೊಡ್ಡದಿತ್ತಂದ್ರೆ ಅದು ಒಂದ್ರ ಬದ್ಲಿಗೆ ಇದೆರಡು ಬರುತ್ತಲ್ಲ ಅಂತೇಳಿ ತಗೊಂಡಿದ್ದಂಥದ್ದು ಅಷ್ಟೇನೆ ಸ್ನೇಹಿತರೆ, ಇನ್ನೇನಿಲ್ಲ. ಇನ್ನ ಬೇರೆ ತಗೊಳ್ಬೇಕಂತ ಇತ್ತು, ಸದ್ಯಕ್ಕೆ ಹೋಗೋದಿಕ್ಕಾಗಿಲ್ಲ, ಹಾಗಾಗಿ ತಗೊಂಡಿಲ್ಲ ಸ್ನೇಹಿತರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನ್ ತಗೊಂಡ್ರು ಶೇರ್ ಮಾಡ್ಕೊಳ್ತೀನಿ. ಇದು ಸ್ನೇಹಿತರೆ ನಾವು ದಸರಾ ಹಬ್ಬದಲ್ಲಿ ಬಟ್ಟೆ ಎಲ್ಲ ಶಾಪಿಂಗ್ ಮಾಡೋದಕ್ಕೆ ಹೋಗಿದ್ವಲ್ವಾ, ಆ ಟೈಮಲ್ಲಿ ತೆಕ್ಕೊಂಡಿದ್ದಂಥದ್ದು. ಇದ್ರ ಡ್ರೈ ಫ್ರೂಟ್ಸ್ ಎಲ್ಲ ಅಲ್ಲೇ ಬರುತ್ತೆ ಸ್ನೇಹಿತರೆ. ಹಾಗಾಗಿ ತುಂಬಾನೇ ಚೆನ್ನಾಗಿದೆ. ನಮ್ಮ ಯಜಮಾನ್ರು ಹಾಗೆ ನಮ್ಮ ಮಕ್ಳುಗಳೆಲ್ಲ ಹೋಗ್ ಬಂದಿದ್ದಾರೆ, ನನ್ನೇ ಕರ್ಕೊಂಡು ಹೋಗಿರ್ಲಿಲ್ಲ, ಹಾಗಾಗಿ ಅವತ್ತಿನ ದಿನ ಕರ್ಕೊಂಡು ಹೋಗಿದ್ರು. ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ಪ್ರತಿಯೊಂದು ಸ್ನೇಹಿತರೆ ಕಾಳುಗಳದಿಂದ ಹಿಡಿದು, ಇಲ್ಲಿ ನನ್ ಮಗ ನೋಡಿ, ಇದು ಜೆ ಸಿ ಬಿ ಕೊಡ್ಸಮ್ಮ, ಒಂದ್ ಲಾರಿ ಕೊಡ್ಸಮ್ಮ, ಎಲ್ಲಿಗೆ ಹೋದ್ರು ಇನ್ನ ಪುಟ್ಟ ಮಗು ತರನೇ ಅದ್ರದ್ದು ಇದು ಅಂತಾನೆ ಹೇಳ್ಬೋದು. ಹಾಗಾಗಿ ಬಾರಪ್ಪ ಇನ್ನೊಂದ್ಸಲ ಕೊಡಿಸ್ತೀನಿ ಅಂತ. ಡಿ ಮಾರ್ಟ್ಗೆ ಹೋಗ್ಲಿ, ಅಲ್ಲೂ ಒಂದು ಪುಟಾಣಿ ಲಾರಿ ಏನಾದ್ರು ತಗೊಂಡಿಟ್ಕೊಳ್ತಾರೆ ಸ್ನೇಹಿತರೆ, ಒಂದ್ ಜೆ ಸಿ ಬಿ. ಈ ರೀತಿಯಾಗಿ ಎಷ್ಟು ದೊಡ್ಡವನಾದ್ರೂನು ಬೇಕಂತಾನೆ ಹೇಳ್ತಿರ್ತಾನೆ. ನಾನು ಹೇಳ್ತೀನಿ, ಎಲ್ಲೋ ಕಾಲೇಜ್ ಹೋಗೋ ಮಗ ನಿನ್ಗೆ ಆಟ ಆಡಕ್ ಸಾಮಾನ್ ಬೇಕಂತ ಓದೋದ್ ಬರೆಯೋದ್ ಬಿಟ್ಟಂದ್ರೂನು ಅಮ್ಮ ಅಮ್ಮ ಒಂದೇ ಒಂದ್ ಕೊಡ್ಸಮ್ಮ ಪುಟಾಣಿದಂತ ಕೇಳ್ತಿರ್ತಾನೆ ಸ್ನೇಹಿತರೆ. ನಂತರ ಇಲ್ಲಿ ನೋಡೋದಾದ್ರೆ ಸ್ನೇಹಿತರೆ ಎಲ್ಲ ಇದೆ ನೋಡಿ ಡ್ರೈ ಫ್ರೂಟ್ಸ್ದು. ಹಾಗೇನೆ ಇದು ಬಂದ್ಬಿಟ್ಟು ಸ್ನೇಹಿತರೆ, ಈಗ ಎಣ್ಣೆಯಲ್ಲಿ ಕರಿಯೋದು ಆ ತರ ಏನಿಲ್ವಂತೆ ನೋಡಿ. ಇದು ಎಲ್ಲ ತರಕಾರಿಗಳ್ದು ಎಲ್ಲ ಇದೆ ಸ್ನೇಹಿತರೆ. ಹಾಗೇನೆ ಡ್ರೈ ಮಾಡಿರುವಂತದಂತೆ ಸ್ನೇಹಿತರೆ. ನಾನು ಅದನ್ನು ಇದನ್ನ ರುಚಿನೂ ನೋಡ್ಲಿಲ್ಲ, ಏನಿಲ್ಲ, ವಿಡಿಯೋ ಮಾಡ್ಕೊಂಡೆ ಅಷ್ಟೇನೆ. ಹ್ಮ್ ನಮ್ಮ ಯಜಮಾನ್ರೆಲ್ಲ ಹೇಳ್ತಾ ಇದ್ರು. ಹಾಗೇನೆ ಮಗನು ಹೇಳ್ತಾ ಇದ್ದ, ಸ್ಕೂಲಲ್ಲಿ ಮಕ್ಳುಗಳು ತಗೊಂಡ್ ಬರ್ತಾರಂತೆ. ಅವಾಗ ಹೇಳ್ತಾ ಇದ್ದ, ಅಮ್ಮ ಚೆನ್ನಾಗಿದೀಯಮ್ಮ, ನಮ್ ದೋಸ್ತ ತಗೊಂಡ್ ಬಂದಿದ್ದ ಅಂತ ಹೇಳ್ತಾ ಇರ್ತಾನೆ. ಹಾಗಾಗಿ ಅವ್ರು ಮಕ್ಳು ಕರ್ಕೊಂಡ್ ಹೋಗ್ತಾರೆ. ನಾನೇ ಹೆಚ್ಚಿಗೆ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಅಷ್ಟು ಇದನ್ ಮಾಡೋದಿಲ್ಲ. ಹಾಗಾಗಿ ನೋಡಿ ಇಲ್ಲಿ ಪ್ರತಿಯೊಂದ್ ಎಲ್ಲಾ ಕಾಳುಗಳ್ದುನು ಇದನ್ ಮಾಡಿದಾರೆ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ನನಗ್ ನೋಡ ಆಶ್ಚರ್ಯ ಆಗಿದ್ದು ಏನಂದ್ರೆ ಸ್ನೇಹಿತರೆ, ಹಳಸಿನ ಬೀಜ ಸ್ನೇಹಿತರೆ. ಹಳಸಿನ ಬೀಜನ ಅದನ್ನ ಕುದಿಸ್ಬಿಟ್ಟು ಅದನ್ನ ಚೆನ್ನಾಗಿ ನೋಡಿ ಚಿಕ್ಕದಾಗಿ ಇದೆ ಹಳಸಿನ ಬೀಜ ಸ್ನೇಹಿತರೆ, ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ತೆಳುವಾಗಿ ಅದಕ್ಕೆ ಹಾಗೇನೆ ಡ್ರೈ ಆಗೇನೆ ಇದನ್ ಮಾಡ್ತಾರಂತೆ ಸ್ನೇಹಿತರೆ. ಆ ತರದ್ದು ಇಲ್ಲಿರೋಂಥದ್ದು ಎಲ್ಲದನ್ನು ಹಾಗೇನೆ ಸ್ನೇಹಿತರೆ. ಇವಾಗಂತೂ ಎಲ್ಲ ಜನಗಳು ಇಲ್ಲಿಗೆ ಹೆಚ್ಚಿಗೆ ಮುಗಿ ಬೀಳ್ತಾರಂತಾನೆ ಹೇಳ್ಬೋದು. ಹಾಗೇನೆ ದಸರಾ ಹಬ್ಬದಲ್ಲೂ ಆಫರ್ ಇತ್ತು. ಈಗ ನಿನ್ನೆ ನಾವು ನೋಡ್ಕೊಂಡ್ ಬಂದ್ವಲ್ವಾ, ಅವಾಗೂನು ತುಂಬಾ ಚೆನ್ನಾಗೆಲ್ಲ ತುಂಬಿ ಜನ ಇದ್ರು. ಹಾಗೇನೆ ಹೇಳ್ತಾ ಇದ್ರು ಅಲ್ಲಿ ಚೆನ್ನಾಗ್ ಮಾತಾಡಿಸ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹೇಳ್ತಾ ಇದ್ರು, ಮೇಡಮ್ ನೀವು ದಸರಾ ದೀಪಾವಳಿ ಹಬ್ಬಕ್ಕೆ ತಗೊಳ್ಳಿ ಚೆನ್ನಾಗಿದೆ ಅಂತಾನು ಹೇಳ್ತಾ ಇದ್ರು. ಹಾಗೇನೆ ದೀಪಾವಳಿ ಹಬ್ಬಕ್ಕೂನು ಬನ್ನಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಆಯ್ತು ಅಂತ ಹೇಳಿ ನೋಡಿ ಇದೆಲ್ಲದು ಮಾವಿನ ಹಣ್ಣಿಂದು ಸ್ನೇಹಿತರೆ. ಮಾವಿನ ಹಣ್ಣಿಂದ ಈ ತರ ಮಾಡಿದ್ರೆ ಸ್ಲೈಸ್ ತರ ಮಾಡಿ ಅದನ್ನ ಡ್ರೈ ಮಾಡಿರುವಂತದ್ದು ಪ್ರತಿಯೊಂದು ಎಲ್ಲದೂನು ಇದೆ ಸ್ನೇಹಿತರೆ. ಹಲಸಿನ ಬೀಜದ ಇರ್ಬೋದು, ಹಾಗೇನೆ ಮಾವಿನಕಾಯ್ದು, ಮಾವಿನ ಹಣ್ಣಿಂದು ಪ್ರತಿಯೊಂದು ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಅವೆಲ್ಲ ಮಾಮೂಲಿ ಎಲ್ಲ ಸ್ನೇಹಿತರೆ. ಅದು ಬಿಟ್ರೆ ಈ ತರದ್ದು ನನಗೆ ಆಶ್ಚರ್ಯ ಅನ್ಸಿದ್ ಹಲಸಿನ ಬೀಜದ್ದು. ನಾವೆಲ್ಲ ಎಷ್ಟು ಚೆಲ್ಲಿ ವೇಸ್ಟ್ ಮಾಡ್ತೀವಿ ನೋಡಿ, ಇಲ್ಲಿ ಅದನ್ನೇ ಸಾವಿರಾರು ಗಟ್ಲೆಗೆ ಮಾರ್ಕೊಳ್ತಾರಲ್ವಾ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ ಬಂದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿದೆ. ದೀಪಾವಳಿಗೆ ಖಂಡಿತವಾಗ್ಲೂ ಇನ್ನ ಇರುತ್ತಲ್ವಾ, ನೋಡೋಣ ನೆಕ್ಸ್ಟ್ ಇನ್ನೊಂದ್ಸಲ ಹೋದ್ರೆ ನಿಮ್ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನನ್ನ ಮಕ್ಳ ಫೇವ್ರೆಟ್ ಯಾವಾಗ್ಲೂ ಚಾಕ್ಲೇಟ್ಗಳು ಇದು ಬಂದು ನೋಡಿ ಒಂದ್ ಬುಟ್ಟಿ ತಗೊಂಡಿದ್ರು ಒಂದು ಎಷ್ಟಂದ್ರೆ ಇದು ಹತ್ತು ರೂಪಾಯಿಗೆ ಒಂದ್ ಪೀಸ್ ಸ್ನೇಹಿತರೆ. ಒಂದ್ ಮೂರ್ನೂರು ರೂಪಾಯಿದೇನೋ ಚಾಕ್ಲೇಟ್ ಇದನ್ನೇ ತಗೊಂಡಿದ್ರು. ನಂತರ ಬೇರೆದ್ ಏನೇನ್ ಬೇಕಾದೆಲ್ಲ ತಗೊಂಡು ಹಾಗೇನೆ ಬಂದ್ವಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಬಿ ಪಿ ಶುಗರ್ ಇದ್ದಂತವ್ರಿಗೆ ಎಲ್ಲ ನಾವು ದಪ್ಪ ಆಗ್ತೀವಿ ತಿಂದ್ರೆ ಅನ್ನುವಂಥವ್ರಿಗೆಲ್ಲ ಚಾಕ್ಲೇಟ್ ಇದೆಯಲ್ಲ ಆ ತರದ್ದೆಲ್ಲ ನೋಡಿ ಅಕ್ಕ ಚೆನ್ನಾಗಿದೆ, ಇದನ್ ಸ್ವಲ್ಪ ಟೇಸ್ಟ್ ನೋಡಿ ತಿನ್ನಿ ಸ್ವಲ್ಪ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ನಾನು ಬೇಡ ಅಂತಂದೆ, ಯಾಕಂದ್ರೆ ನನಗೇನ್ ಚಾಕ್ಲೇಟ್ ಅಷ್ಟು ಇಷ್ಟ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಆ, ಸ್ವಲ್ಪ ಕೊಟ್ರು, ಟೇಸ್ಟ್ ನೋಡ್ಕೊಂಡು ಬಂದ್ವಿ. ತುಂಬಾನೇ ಖುಷಿ ಆಯ್ತು. ಇನ್ನೊಂದ್ಸಲ ಹೋದ್ರೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ.